ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಟೈಪ್ಸ್ ಆಫ್ ಮೋಷನ್, ಅದರಲ್ಲಿ rectilinear motion and periodic motion and circular motion ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಇಲ್ಲಿ ನಾವು ಪಿರಿಯಾಡಿಕ್ ಮೋಷನ್ಗೆ ಒಂದಷ್ಟು ಎಕ್ಸಾಂಪಲ್ಸ್ಗಳನ್ನ ಡಿಸ್ಕಸ್ ಮಾಡಿದ್ವಿ. A branch of tree moving, ಒಂದು ಮರದ ಇರ್ತಕ್ಕಂತಹ ಕೊಂಬೆ ಅಲುಗಾಡುವಂಥದ್ದು. And for a motion of child, ತೂಗಾಡುವಂತಹ ಗೊಂಬೆ, ಗೊಂಬೆ ಹಿಂದೆ ಮುಂದೆ ಹೋಗ್ತಾ ಇರುತ್ತಲ್ಲ ಆ ಥರದ್ದು. ಸಿವಿಂಗ್ ಮಿಷಿನ್, ಹೊಲಿಗೆ ಯಂತ್ರ, ಗಿಟಾರ್, ಪೆಂಡುಲಮ್, ಡ್ರಮ್, ತಬಲಾ, ಇಲ್ಲೆಲ್ಲ ಇಲ್ಲಿ ಇಮೇಜಸ್ನ ಕೊಟ್ಟಿದ್ದಾರೆ ಅಲ್ಲ. ಅಲ್ಲಿ ಪೆಂಡುಲಮ್ ಕ್ಲಾಕ್, ಗಿಟಾರ್ ಆ್ಯಂಡ್ ಇದು ಅಷ್ಟೇ ಈ ಉಯ್ಯಾಲೆ, swing and being a played are all examples of tabla. Bell, these are all the examples of periodic ಆವರ್ತಕ ಚಲನೆಗೆ ಇವೆಲ್ಲ ಉದಾಹರಣೆಗಳು. ಬಟ್ the ಬೋಜಾಯ್ ವೆರಾನ್, ಇಲ್ಲಿಂದ ಬರ್ತೀನಿ ನೆಕ್ಸ್ಟ್ ನಾನು ಮೋಷನ್. ಇಲ್ಲಿ ಫಸ್ಟ್ ಈ ಬಾಕ್ಸಲ್ಲಿ ಇರೋದನ್ನ ನೋಡೋಣ. Boojho is not sure why we say that the distance of the stone from your hand is the same. ಅಂದರೆ ಬೋಜಾಯ್ಗೆ ಏನು ಡೌಟು, ಅವ್ನಿಗಿನ್ನೂ ಕನ್ಫರ್ಮ್ ಆಗಿಲ್ಲ. ನಾವು ಕಲ್ಲನ್ನು ಕಟ್ಟಿ ಒಂದು ಕಲ್ಲನ್ನು ದಾರಕ್ಕೆ ಕಟ್ಟಿ ತಿರುಗಿಸ್ತೀವಲ್ಲ, ಆ ತಿರುಗಿಸಿದಾಗ ನಮ್ಮ ಕೈಯಿಂದ ಕಲ್ಲು ಸಮದೂರದಲ್ಲಿದೆ ಅಂತ ನಾವು ಹೇಳಿದ್ವಿ. ಇಲ್ಲಿ ನಾವು ಅದನ್ನು ಸರ್ಕ್ಯುಲರ್ ಮೋಷನಲ್ಲಿ ಈ ರೀತಿ ಅದು ಸುತ್ತ ನಾವು ಮಧ್ಯೆ ನಿಂತ್ಕೊಂಡಿರ್ತೀವಿ, ಅದನ್ನು ನಮ್ಮ ಕೈಯಿಂದ ಈ ರೀತಿ ಟರ್ನ್ ಮಾಡ್ತಿದ್ರೆ ಅದು ಸರ್ಕ್ಯುಲರ್ ಮೋಷನಲ್ಲಿ ಬರುತ್ತೆ. ಇದಕ್ಕೆ ಮತ್ತು ನಮ್ಮ ಕೈಗೆ ಎರಡು ಸಮದೂರದಲ್ಲಿರುತ್ತೆ ಅಂತೇಳಿ ನಾವು ಆಲ್ರೆಡಿ ಸರ್ಕ್ಯುಲರ್ ಮೋಷನಲ್ಲಿ ಡಿಫೈನ್ ಮಾಡಿದ್ದೀವಿ. ಬಟ್ ಬೋಜಾಗೆ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಯಾಕಂದರೆ ಅವನು same when we roll it around, ನಮ್ಮ ಸುತ್ತ ತಿರುಗುವಂಥ ದಾರ ಕಟ್ಟಿದ ಕಲ್ಲು ನಮಗೆ ಏನು ತಿರುಗಿದಾಗ ನಮ್ಮ ಕೈಯಿಂದ ಕಲ್ಲು ಕೈಯಿಂದ ಮತ್ತು ಕಲ್ಲಿಗೂ ಸಮ ದೂರದಲ್ಲಿರುತ್ತೆ ಅಂತ ಹೇಳಿದ್ದೀವಿ. But can you help him understand this? ಅವನಿಗೆ ಅದನ್ನು ಕನ್ಫರ್ಮ್ ಮಾಡೋದಕ್ಕೆ ನೀವು ಹೆಲ್ಪ್ ಮಾಡ್ತೀರಾ, ಅವನಿಗೆ ಅದನ್ನು ಅರ್ಥೈಸ್ಕೊಳ್ಳೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ಅಂಥೇಳಿ. Remember that the stone is held with a string. ಹಾಗಾದರೆ ಮಾಡಿ ಆ ದಾರಕ್ಕೆ ಕಟ್ ಕಲ್ಲು ಕಟ್ಟಿದೆ ಎಂಬುದನ್ನು ನೆನಪಿರಲಿ. ಅಂದರೆ remember that stone is held with a string ಅಂದರೆ ಅಲ್ಲಿ ಸೇಮ್ ಯಾಕಿದೆ ಅಂದರೆ we are not only roll it around a string only or thread. ಬರೀ ನಾವು ದಾರವನ್ನು ಮಾತ್ರ ನಮ್ಮ ಸುತ್ತ ಕೈಯಿಂದ ತಿರುಗಿಸ್ತಲ್ಲ, ಅದಕ್ಕೇನು ಕಲ್ಲು ದಾರಕ್ಕೆ ಕಲ್ಲು ಕಟ್ಟಿದೆ ಎಂಬುದು ಅವನಿಗೆ ರಿಮೆಂಬರ್ ಮಾಡಿ ಅದು ಪರ್ಫೆಕ್ಟ್ ಅಂದರೆ ಡಿಫೈನ್ಡ್ ಶೇಪ್ ದೂರದಲ್ಲೇ ಇರುತ್ತೆ, ನಿರ್ದಿಷ್ಟವಾದ ದೂರದಲ್ಲೇ ಇರುತ್ತೆ ಅದಕ್ಕೆ ಕಲ್ಲು ಕಟ್ಟಿರೋದ್ರಿಂದ ದಾರಕ್ಕೆ. ಹಾಗಾಗಿ ನಮ್ಮ ಕೈಯಿಂದ ಸ ಕಲ್ಲಿಗೂ ಸೇಮ್ ಈಕ್ವಲ್ ಡಿಸ್ಟೆನ್ಸು ಇರುತ್ತೆ ಅಂತೇಳಿ. ಓಕೆನಾ? Okay, see, where an object or a part of it repeats its motion after a fixed interval of time. ಒಂದು ವಸ್ತು ಅಥವಾ ಅದರ ಭಾಗ ನಿಗದಿತ ಅವಧಿಯಲ್ಲಿ ಚಲನೆಯನ್ನು ಪುನರಾವರ್ತಿಸುವುದನ್ನೇ, ಅಂದರೆ ಯಾವುದೋ ಒಂದು ವಸ್ತು, ಇವನ್ ಎ ಫುಲ್ ಆಬ್ಜೆಕ್ಟ್ ಇರ್ಬೋದು ಅಥವಾ ಅದರದ ಒಂದು ಪಾರ್ಟ್ಸ್ ಭಾಗ ಇರ್ಬೋದು, ಅರ್ಥ ಆಯ್ತಾ? Part of objects or a part of it. ಈಗ ಪಾರ್ಟ್ ಆಫ್ it ಅಂದರೆ ನಾವು ಹ್ಯಾಂಡ್ಸ್ ಆಫ್ ಕ್ಲಾಕ್ ತೊಗೋಬೋದು ಅಲ್ವಾ? ಗಡಿಯಾರ, ಗಡಿಯಾರನೇ ಏನು ಫುಲ್ ಟರ್ನ್ ಆಗಲ್ಲ, ಅದರ ಹ್ಯಾಂಡ್ಸ್, ಅದರ ಮುಳ್ಳುಗಳು ಟರ್ನ್ ಆಗುತ್ತೆ. ಅದೇ ರೀತಿ ಇನ್ನು ನಾವು ಬೇರೆ ಫ್ಯಾನ್ ಫ್ಯಾನ್ ತೊಗೋಬೋದು. ಆ್ಯಂಡ್ then ಇಲ್ಲಿ ಬೆಲ್ ಅಥವಾ ಗಿಟಾರ್, ಗಿಟಾರಲ್ಲಿ ಸ್ಟ್ರಿಂಗ್ ಮಾತ್ರ ಅಲ್ವಾ? ಇಲ್ಲಿ ತಬಲಾದಲ್ಲಿ ಇಲ್ಲಿರ್ತಕ್ಕಂತಹ ಈ ಸ್ಕಿನ್ದ್ ಲೇ ಮೆಂಬ್ರೇನ್ ಅದು ಮಾತ್ರ. ಬೆಲ್ಲಲ್ಲಿ ಇಲ್ಲಿ ಉಯ್ಯಾಲೆ, ಇದು ಏನು ಸ್ಟ್ಯಾಂಡ್ ಇದೆಲ್ಲ ಏನು ರನ್ನಿಂಗ್ ಆಗಲ್ಲ, ಇದು ಮಾತ್ರ ಏನು ಮೂವಿಂಗ್ ಆಗುತ್ತೆ. ಆ್ಯಂಡ್ ಟ್ರೀಸ್ ಆಫ್ ಬ್ರಾಂಚಸಲ್ಲಿ ಒಂದು ಮರ ಅಂದರೆ ಅದು ಸ್ಟ್ಯಾಗ್ನೆಂಟಾಗಿ ನಿಂತಿರುತ್ತೆ, ಅದರ ಬ್ರಾಂಚಸ್ ಏನಾಗ್ತಿರುತ್ತೆ, ಗಾಳಿಗೆ ರನ್ ಆಗ ಮೂವಿಂಗ್ ಆಗ್ತಿರುತ್ತೆ ಅಲ್ವಾ, ಅಲುಗಾಡ್ತಿರುತ್ತೆ. ಈ ರೀತಿ even when an object or a part of it repeats its motion after a fixed interval of time, ಒಂದು ವಸ್ತು ಅಥವಾ ಅದರ ಭಾಗ, ಅದರದ್ದು ಯಾವ್ದಾದ್ರು ಒಂದು ಪಾರ್ಟ್ಸ್ ಭಾಗ ನಿಗದಿತ ಅವಧಿಯಲ್ಲಿ ಒಂದು ಫಿಕ್ಸ್ಡ್ ಟೈಮಲ್ಲಿ ಚಲನೆಯನ್ನು ರಿಪೀಟ್ ಮಾಡ್ತಿರುತ್ತಲ್ಲ, ಆ ಮೋಷನ್ನ, ಅದರ ಚಲಿಸೋದನ್ನು ಮತ್ತೆ ಮತ್ತೆ ರಿಪೀಟ್ ಮಾಡ್ತಿರುತ್ತಲ್ಲ, ಪುನರಾವರ್ತಿಸುತ್ತಲ್ಲ, ಅದು ಅವೆಲ್ಲವೂ ಏನಾಗಿರುತ್ತೆ, ಆವರ್ತಕ ಚಲನೆಗಳಾಗಿರುತ್ತವೆ ಅಂತೇಳಿ. ಆಯ್ತಾ? ಅದನ್ನೇ ಫಿಗರ್ ಟೆನ್ ಪಾಯಿಂಟ್ ಫೋರ್ಟೀನ್ಗೆ ಈ ಎಲ್ಲ ಪಿರಿಯಾಡಿಕ್ ಮೋಷನ್ಗೆ ಎಕ್ಸಾಂಪಲ್ಸ್ ಆಗಿ ಕೊಟ್ಟಿದ್ದಾರೆ. ಓಕೆನಾ? See next, did you observe a sewing machine as a part of activity five? Activity five ನಾವು ಸಿವಿಂಗ್ ಮಿಷಿನ್, ಹೊಲಿಗೆ ಯಂತ್ರ, ಟೈಲರಿಂಗ್ ಮಾಡ್ತಾರಲ್ಲ ಹೊಲಿಗೆ ಯಂತ್ರ, ಅದನ್ನು ನೋಡಿ ಅಬ್ಸರ್ವ್ ಮಾಡಿ. You must observe that it remains at the same location while it wheels moves with a circular motion. ಇಲ್ಲಿ ಅಬ್ಸರ್ವ್ ಮಾಡಿ, ತನ್ನ ಆ ಒಂದು ಸಿವಿಂಗ್ ಮಿಷಿನು ಒಂದು ಪ್ಲೇಸಲ್ಲಿ ಏನಾಗಿರುತ್ತೆ, At the same location while its wheels moving. ಅದು ಒಂದು ನಿರ್ದಿಷ್ಟವಾದ ಜಾಗದಲ್ಲಿ ಆ ಹೊಲಿಗೆ ಯಂತ್ರ ಇರುತ್ತೆ, ಬಟ್ ಅದರ ವೀಲ್ಸ್, ಅದರ ಚಕ್ರಗಳಿರುತ್ತಲ್ಲ, ಆ ಚಕ್ರಗಳು ವೃತ್ತೀಯ ಚಲನೆಯಲ್ಲಿ, ಅಂದರೆ ಸರ್ಕ್ಯುಲರ್ ಮೋಷನಲ್ಲಿ ಅಲ್ವಾ. ಅದು ಚಕ್ರ ಇದೆ ಅಂದರೆ ಅದು ಸರ್ಕ್ಯುಲರ್ ಮೋಷನಲ್ಲಿ ಏನಾಗಿರುತ್ತೆ, ವೃತ್ತೀಯ ಚಲನೆಯಲ್ಲಿ ಇದ್ದರೂ ಆ ಹೊಲಿಗೆ ಯಂತ್ರವು ಏನಾಗ್ತಿರುತ್ತೆ, ಆ ಚಕ್ರಗಳು ವೃತ್ತೀಯ ಚಲನೆಯಲ್ಲಿ ರನ್ ಆಗ್ತಿರುತ್ತೆ, ಚಲನೆಯನ್ನು ಹೊಂದಿರುತ್ತೆ. ಆದರೆ ಮಿಷನ್ ಮಾತ್ರ ಒಂದು ನಿರ್ದಿಷ್ಟ ಸ್ಥಾನದಲ್ಲಿ ಇರುತ್ತೆ. It also has a needle that moves up and down continuously. ಅದಲ್ಲದೆ ಏನಾಗಿರುತ್ತೆ, ಅದರ ನೀಡಲ್ಸ್ ಇರುತ್ತಲ್ಲ, ಎಲ್ಲಿಯವರೆಗೆ ಚಕ್ರ ರನ್ ಆಗ್ತಿರುತ್ತೋ continuously as long as a wheel rotates, isn't it? ಅಂದರೆ ಚಕ್ರ ಎಲ್ಲಿಯವರೆಗೆ ಅದು ತಿರುಗ್ತಾನೆ ಇರುತ್ತೋ ಅಲ್ಲಿಯವರೆಗೂ ನಿರಂತರವಾಗಿ ಅದರ ನೀಡಲ್ಸ್ ಅಂದರೆ ಮೇಲೆ ಕೆಳಗೆ, ನೀಡಲ್ಸ್ ಅಂದರೆ ಏನು, ಸೂಜಿ, ಸೂಜಿ ಇರುತ್ತಲ್ಲ, ಈ ನೀಡಲ್ಸು ಮೇಲೆ ಕೆಳಗೆ ರೊಟೇಟ್ ಆಗ್ತಿರುತ್ತೆ. ಇದನ್ನು ಗಮನಿಸಿರ್ಬೇಕು ನೀವು. ಚಕ್ರ ಎಲ್ಲಿವರೆಗೆ ಚಲನೆಯಲ್ಲಿರುತ್ತೋ ಅಲ್ಲಿವರೆಗೂ ಸಹ ಮೇಲಿರ್ತಕ್ಕಂತಹ ಸೂಜಿ ನೀಡಲು ಮೇಲೆ ಕೆಳಗೆ ರನ್ ಆಗ್ತಾ ಇರುತ್ತೆ. ಗೊತ್ತಾಯ್ತಾ? This needle is undergoing a periodic motion. ಇಲ್ಲಿ ನೀಡಲ್ ಅಂದರೆ ಸೂಜಿ ಇರುತ್ತಲ್ಲ, ಅದೇನು ಆವರ್ತಕ ಚಲನೆಗೆ ಒಳಗಾಗುತ್ತೆ. ಇಲ್ಲಿ ವೀಲ್ಸ್, ಸೀವಿಂಗ್ ಮಿಷನ್, ಹೊಲಿಗೆ ಯಂತ್ರದ ಚಕ್ರ ಸರ್ಕ್ಯುಲರ್ ಮೋಷನಲ್ಲಿ ಸರ್ಕಲ್ ಥರ ಅದು ಸುತ್ತುತ್ತಿದ್ರೆ ನೀಡಲ್ಸ್ ಮೇಲಿರ್ತಕ್ಕಂಥ ಸೂಜಿ ಮೇಲೆ ಕೆಳಗೆ ಹೋಗ್ತಿರುತ್ತಲ್ಲ, ಇದು ಆವರ್ತಕ ಚಲನೆಗೆ ಒಳಗಾಗುತ್ತೆ. ಗೊತ್ತಾಯ್ತಾ? The wheels rotates in circular motion but needles is undergoing a periodic motion, ಆವರ್ತಕ ಚಲನೆಗೆ ಒಳಗಾಗುತ್ತೆ. ಅದೇ ರೀತಿ have you observe closely the motion of a ball along the ground? ಅದೇ ರೀತಿ ನೆಲದ ಮೇಲೆ ಒಂದು ಚೆಂಡು, ಒಂದು ಬಾಲ್ನ ಬಿಟ್ಟಾಗ ಅದರ ಚಲನೆಯನ್ನು ಹತ್ತಿರದಿಂದ ಗಮನಿಸಿ. ತುಂಬ ಅದು ಹೇಗೆ ಮೂವ್ ಆಗುತ್ತೆ ಒಂದು ಚೆಂಡು, ಒಂದು ಬಾಲನ್ನು ನೆಲದ ಮೇಲೆ ಬಿಟ್ಟಾಗ. Here the ball is rolling on the ground, rotating as well as moving forward along the ground. ಇಲ್ಲಿ ಚೆಂಡು ನೆಲದ ಮೇಲೆ ಉರುಳುತ್ತಿರುತ್ತೆ, ಹಾಗೆ ನೆಲದ ಮೇಲೆ ತಿರುಗ್ತಾ ಮುಂದಕ್ಕೆ ಸಾಗುತ್ತೆ. ಉರುಳೋದು ಅಂದರೆ ಅದು ಅದು ಟರ್ನ್ ಆಗುತ್ತೆ ಒಂದು ಬಾಲ್ ಅಲ್ವಾ. ಆ ಬಾಲ್ ಏನಾಗುತ್ತೆ, ಒಂದೇ ಕಡೆ ಹೋಗಲ್ಲ, ಟರ್ನ್ ಆಗುತ್ತೆ, ಉರುಳ್ತಾ ಉರುಳ್ತಾ ಅದ್ರದ್ದು ಟರ್ನ್ ಆಗ್ತಾ ಹೋಗುತ್ತೆ ಅಲ್ವಾ. Moving forward along the ground, ನೆಲದ ಮೇಲೆ ಆ ಚೆಂಡು ನೀನು ಉರುಳುತ್ತಾ ಮುಂದೆ ಸಾಗುತ್ತೆ. Thus, the ball undergoes a rectilinear motion as well as a rotational motion. ಅದು ಉರುಳ್ಕೊಂಡು ಉರುಳ್ಕೊಂಡು ಒಂದು ಸರಳ ರೇಖೆಯಲ್ಲಿ, ಹೇಗೆ ಸ್ಟ್ರೇಟಾಗಿ ಉರುಳ್ಕೊಂಡು ಉರುಳ್ಕೊಂಡು ಒಂದು ಸರಳ ರೇಖೆಯಲ್ಲಿ, ಒಂದು ರೆಕ್ಟಿಲಿನಿಯರ್ ಮೋಷನಲ್ಲಿ ಸರಳ ರೇಖೆಯ ಚಲನೆಯ ಜೊತೆಗೆ ಏನು ಭ್ರಮಣೆಯ ಚಲನೆಗೆ ಒಳಗಾಗುತ್ತೆ. ರೊಟೇಷನಲ್ ಅಂದರೆ ಭ್ರಮಣೆ. ಈಗ ಭೂಮಿ ಸೂರ್ಯನ ಸುತ್ತ ಸುತ್ತೋದಿರ್ಬೋದು, ಭೂಮಿಯ ಸುತ್ತ ಚಂದ್ರ ಸುತ್ತೋದಿರ್ಬೋದು, ಇದೆಲ್ಲ ರೊಟೇಷನಲ್ ಮೋಷನ್ ಅಲ್ವಾ? ಇದು ತನ್ನ ಸುತ್ತ ತಾನು ಸುತ್ತೋದು ಜೊತೆಗೆ ಭ್ರಮಣೆ, ರೊಟೇಷನಲ್ ಮೋಷನ್, ತನ್ನ ತನ್ನಲ್ಲೇ ರೊಟೇಟ್ ಆಗ್ತಿರ್ತದೆ ಬಾಲು, ತನ್ನ ಸುತ್ತಾನೆ ತಾನು ಸುತ್ಕೊಂಡು ಸುತ್ಕೊಂಡು ನೇರವಾಗಿ ಉರುಳ್ಕೊಂಡು ಉರುಳ್ಕೊಂಡು ಏನಾಗುತ್ತೆ, ಆ ಬಾಲು ಒಂದು ಸರಳ ರೇಖೆಯ ರೆಕ್ಟಿಲಿನಿಯರ್ ಮೋಷನ್ ಜೊತೆಗೆ ಭ್ರಮಣೆಯ ಚಲನೆಗೆ ಒಳಗಾಗುತ್ತೆ. Thus the ball undergoes a rectilinear motion as well as rotational motion. Can you think of other examples where objects undergoes combinations of different types of motion? ಹಾಗಾದರೆ ಈ ರೀತಿಯ ವಿವಿಧ ರೀತಿಯ ಚಲನೆಗಳ ಸಂಯೋಜನೆ ಹೊಂದಿರುವಂತಹ ಈ ರೀತಿ ಸಂಯೋಜನೆ ಅಂದರೆ ರೆಕ್ಟಿಲಿನಿಯರು ಮತ್ತು ರೊಟೇಷನಲ್ ಮೋಷನ್ ಎರಡನ್ನೂ ಹೊಂದಿರತಕ್ಕಂಥ ಚಲನೆಗೆ ಇನ್ನಷ್ಟು ಉದಾಹರಣೆಗಳನ್ನು ನೀವು ಕೊಡ್ಬೋದಾ, ಆ ರೀತಿ ಯಾವುದಾದ್ರೂ ವಸ್ತುಗಳು ಇದ್ದರೆ? We did many measurement activities and discussed some kinds of motion. ಏನು ನಾವು ಅಳತೆಯ ಹಲವಾರು ಚಟುವಟಿಕೆಗಳನ್ನ ಮಾಡಿದ್ವಿ. We did many measurement activities. Measurement ಅಳತೆಗೆ ಸಂಬಂಧಪಟ್ಟಂತೆ ಎಷ್ಟೊಂದು ಆ್ಯಕ್ಟಿವಿಟಿ ಅಲ್ವಾ. ಸ್ಕೇಲ್ ತೊಗೊಂಡಿದ್ದೀವಿ, ಥ್ರೆಡ್ಡಲ್ಲಿ ಮಾಡಿದ್ದೀವಿ, ಹ್ಯಾಂಡ್ ಸ್ಪ್ಯಾನಲ್ಲಿ ಮಾಡಿದ್ದೀವಿ, ಫೂಟಲ್ಲಿ ಮಾಡಿದ್ದೀವಿ, ಕೈ, ಅಂಗೈ, ಬೆರಳು, ಕಾಲಿನ ಅಳತೆ, ಇದೆಲ್ಲವೂ ಮೆಷರ್ಮೆಂಟಿಗೆ ಸಂಬಂಧಪಟ್ಟಾಗೆ ನಾವು ತುಂಬ ಆ್ಯಕ್ಟಿವಿಟೀಸ್ ಚಟುವಟಿಕೆಗಳನ್ನ ಮಾಡಿದ್ದೀವಿ. And discussed some kinds of motion. ಹಾಗೆ ವಿವಿಧ ಚಲನೆಗಳ ಬಗ್ಗೆನೂ ಚರ್ಚಿಸಿದ್ದೀವಿ, ಟೈಪ್ಸ್ ಆಫ್ ಮೋಷನಲ್ಲಿ ಅಲ್ವಾ, ಚಲನೆಗಳು ಯಾವ್ಯಾವ ಥರ ಇದೆ ಅಂತೇಳಿ. We saw that motion is a change in the position of an object with time. ಈ ಚಲನೆ ಅನ್ನೋದೇನು, ಕಾಲದೊಂದಿಗೆ ವಸ್ತುವಿನ ಸ್ಥಾನ ಬದಲಾವಣೆ, ಒಂದು ಟೈಮಲ್ಲಿ ತನ್ನ ಸ್ಥಾನವನ್ನು ಬದಲಾಯಿಸಿಕೊಳ್ಳುತ್ತೆ ಅಂತ ಅದ್ರ ಬಗ್ಗೆನೂ ಓದಿದ್ದೀವಿ. ಮೋಷನ್ ಅಂದರೆ ಚಲನೆ ಎಂಬುದು ಒಂದು ಕಾಲದೊಂದಿಗೆ ವಸ್ತುವಿನ ಸ್ಥಾನದಲ್ಲಾಗುವ ಬದಲಾವಣೆ ಎಂಬುದನ್ನು ನೋಡಿದ್ದೀವಿ. The change in this position can be determined through distance measurement. ಹಾಗೆ ಒಂದು ಈ ಸ್ಥಾನದ ಬದಲಾವಣೆಗಳನ್ನು ಅಂತರದ ಅಳತೆಯಿಂದ ನಿರ್ಧರಿಸಬಹುದು. ಒಂದು ಸ್ಥಾನ, ಇಲ್ಲಿ ಬಾಲ್ ಇತ್ತು, ಈ ಸ್ಥಾನದಿಂದ ಈ ಸ್ಥಾನಕ್ಕೆ ಬಂದು ಅಂದರೆ ಅವೆರಡರ ನಡುವಿನ ಅಂತರ ಎಷ್ಟು, ಇದರ ಅಳತೆ ಎಷ್ಟು ಅನ್ನೋದನ್ನು ಸಹ ನಾವೇನು ಮಾಡಿದ್ದೀವಿ, ನಿರ್ಧರಿಸಿದ್ದೀವಿ. ಹಾಗೆ this allows us to know how fast or slow motion is. ಚಲನೆಯು ಎಷ್ಟು ರಭಸ ಅಥವಾ ಎಷ್ಟು ನಿಧಾನವಾಗಿದೆ ಎಂದು ತಿಳಿಯಲು ನಮಗೆ motion is the movement of an ಅಂದರೆ ಅದರ ಒಂದು ಯಾವ ವಸ್ತುಗಳು ಎಷ್ಟು ಫಾಸ್ಟಾಗಿ ರನ್ ಆಗುತ್ತೆ, ಬಾಲ್ ಎಷ್ಟು ಫಾಸ್ಟಾಗಿ ಹೋಗುತ್ತೆ, ಅದೇ ಒಂದು ಪೇಪರ್ ಬಾಲ್ನ ಬಿಟ್ಟರೆ ಅದೇ ಹೇಗೆ ಹೋಗುತ್ತೆ. ಒಂದು ಚಲನೆಯಲ್ಲಿ, ಒಂದು ಮೋಷನಲ್ಲಿ is the Is slow or fast, ಅದರ ರಭಸ ಎಷ್ಟು ವೇಗವಾಗಿದೆ ಅಥವಾ ಎಷ್ಟು ನಿಧಾನವಾಗಿದೆ ಅದನ್ನು ಸಹ ನಿರ್ಧರಿಸ್ಬೋದು. The movement of a snail on the ground, ನೆಲದ ಮೇಲಿನ ಬಸವನ ಹುಳುವಿನ ಚಲನೆ. ನೆಲದ ಮೇಲೆ ಬಸವನ ಹುಳು ಹೇಗೆ ಚಲಿಸುತ್ತೆ? ಫಾಸ್ಟಾಗಿ ಹೋಗುತ್ತಾ ಬಾಲ್ ಥರ, ಎಷ್ಟು ನಿಧಾನವಾಗಿ ಜಾರ್ತಾ ಹೋಗುತ್ತೆ ಅಲ್ವಾ snail. A butterfly flitting from flower to flower, ಅದೇ ರೀತಿ ಹೂವಿಂದ ಹೂವಿಗೆ ಹಾರುವಂಥ ಒಂದು ಪತಂಗ ಬಟರ್ಫ್ಲೈ, ಚಿಟ್ಟೆ. ಚಿಟ್ಟೆ ಎಷ್ಟು ಫಾಸ್ಟಾಗಿ ಹೋಗುತ್ತೆ, ಒಂದು ಹೂವಿಂದ ಒಂದು ಹೂವಿಗೆ, ಒಂದು ಗಿಡದಿಂದ ಒಂದು ಗಿಡಕ್ಕೆ ಎಷ್ಟು ಬೇಗ ಹಾರ್ಕೊಂಡು ಹೋಗುತ್ತೆ ಬಟರ್ಫ್ಲೈ. ಆ್ಯಂಡ್ ರಿವರ್ ಫ್ಲೋಯಿಂಗ್, ಹರಿಯುವ ನದಿ, ನದಿ ಹೇಗೆ ಹರಿಯುತ್ತೆ. ಆ್ಯಂಡ್ ಏರೋಪ್ಲೇನ್ ಫ್ಲೈಯಿಂಗ್, ವಿಮಾನ ಹಾರುವ ವಿಮಾನ. Moon going around the earth, ಹಾಗೆ ಭೂಮಿಯ ಸುತ್ತ ಸುತ್ತುವ ಚಂದ್ರ, ನಮ್ಮ ಭೂಮಿಯ ಸುತ್ತ ಸುತ್ತುವಂಥ ಚಂದ್ರ ಇರ್ಬೋದು. ಹಾಗೆ and blood flowing inside our body, ನಮ್ಮ ದೇಹದ ಒಳಗೆ ಚಲಿಸುವಂತಹ ರಕ್ತ, ರಕ್ತ ರಕ್ತನಾಳಗಳಲ್ಲಿ ನಮ್ಮ ದೇಹ ನಮ್ಮ ದೇಹದ ಎಲ್ಲ ಭಾಗಗಳಲ್ಲಿ ಒಳಗಡೆ ಅಲ್ವಾ. ನಾವೆಲ್ಲಿ ಒಂದು ಸ್ವಲ್ಪ ಹುಣ್ಸಾದರೂ ಗಾಯ ಆದರೂ ರಕ್ತ ಬೇಗ ಬಂದ್ಬಿಡುತ್ತೆ, ಎಲ್ಲ ಕಡೆ ಇರುತ್ತೆ ಅಲ್ವಾ. ಹಾಗಾದರೆ ನಮ್ಮ ದೇಹದಲ್ಲಿ ಎಲ್ಲೆಲ್ಲಿ ರಕ್ತ ಹರಿತಿದೆಯೋ ದೇಹದ ಎಲ್ಲ ಭಾಗಗಳಲ್ಲಿ ಹರಿಯುವಂತಹ ರಕ್ತ ಇರ್ಬೋದು. Show that there is motion everywhere around us. ಇವೆಲ್ಲವೂ ಏನನ್ನು ತೋರಿಸುತ್ತೆ? ನಮ್ಮ ಸುತ್ತಮುತ್ತ ಎಲ್ಲೆಲ್ಲೂ ಚಲನೆ ಇದೆ ಎಂಬುದನ್ನು ತೋರಿಸುತ್ತೆ. ಅಂದರೆ ಎಲ್ಲ ಕಡೆ ಚಲನೆ ಇದೆ. Motion is present around us, ನಮ್ಮ ಸುತ್ತಮುತ್ತ everywhere everywhere motion is around us, ನಮ್ಮ ಸುತ್ತಮುತ್ತ ಎಲ್ಲೆಲ್ಲೂ ಸಹ ಚಲನೆ ಇದೆ ಎಂಬುದು ತೋರಿಸುತ್ತೆ. ಒಂದು ಪಕ್ಷಿ ಹಾರುವಂಥದ್ದು ಇರ್ಬೋದು, ಒಂದು ಹ್ಯಾಂಟ್ ಹೋಗುವಂಥದ್ದು ಇರ್ಬೋದು, ಒಂದು ಬಸವನ ಹುಳು ಚಲಿಸುವಂಥದ್ದು ಇರ್ಬೋದು, ಅಥವಾ ಒಂದು flying of birds, flying of aeroplane, moon going, ನಮ್ಮ ಭೂಮಿ ನಮ್ಮ ಭೂಮಿಯೇ ಸೂರ್ಯನ ಸುತ್ತ ಸುತ್ತುವಂಥದ್ದು, ಇವೆಲ್ಲವೂ ಚಲನೆಗೆ ಅನೇಕ ಉದಾಹರಣೆಗಳು. ಆಯಿತಾ? ಸೊ ಇದಿಷ್ಟು ಈ lesson motion and measurement of distance complete lesson explanation. And ಈ ಲೆಸನ್ ಆದ ತಕ್ಷಣ ಕಂಪಲ್ಸರಿ ಸಮ್ಮರಿ ಇರುತ್ತಲ್ಲ, ಇದನ್ನು compulsory all student should read one or two time. ಪ್ರತಿಯೊಬ್ಬರು ಸ್ಟೂಡೆಂಟ್ಸು ಈ ಸಮ್ಮರಿನ ಓದಬೇಕು. ಇಲ್ಲಿ ಒಳ್ಳೆ ಪಾಯಿಂಟ್ಸ್ ಕೊಟ್ಟಿರ್ತಾರೆ, ಎಷ್ಟೋ ನಿಮ್ಮ ಕ್ವಶನ್ ಆನ್ಸರ್ಸ್ಗೂ ಆನ್ಸರ್ಸ್ ಸಿಗುತ್ತೆ. ಪ್ರತಿಯೊಬ್ಬರು ಓದಿ. ಆ್ಯಂಡ್ ವಿಡಿಯೋಸ್ನ ಆದಷ್ಟು ನಿಮ್ಮ Kannada medium and English medium ಫ್ರೆಂಡ್ಸ್ಗಳಿಗೆ, ಸ್ಟೂಡೆಂಟ್ಸ್ಗಳಿಗೆ share ಮಾಡಿ. ಅವರು ಸಹ ಈಸಿಯಾಗಿ ಅರ್ಥ ಮಾಡಿಕೊಂಡು ಕಲ್ತ್ಕೊಳ್ಳಿ. ಆ್ಯಂಡ್ ಟೂ ತ್ರೀ ಟೈಮ್ ಆಡಿಯೋನ ಕೇಳಿ, ಈಸಿ ಆಗುತ್ತೆ. ಕೆಲವೊಂದು ಸೈನ್ಸ್ ಟಫ್ ಅನಿಸುತ್ತೆ, ಅರ್ಥ ಆಗಲ್ಲ. ಹಾಗಾಗಿ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಈ ಲೆಸನ್ದು ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಏನಾದರೂ ನಿಮಗೆ ಕೆಲವೊಂದು ಹೋಮ್ವರ್ಕ್ ಕ್ವಶನ್ಸಲ್ಲಿ ಆನ್ಸರ್ ಗೊತ್ತಾಗಲಿಲ್ಲ ಅಂದರೆ ಅದನ್ನು ಕಾಮೆಂಟ್ ಮಾಡಿ, ನಾನು ಅದನ್ನು ಆ್ಯಡ್ ಮಾಡಿ ನಾನು ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ ಜೊತೆಗೆ ಕೊಡ್ತೀನಿ. ಓಕೆನಾ? ಓಕೆ my dear student, ಇದನ್ನು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ತಗೊಳ್ಳಿ.
Example of rectilinear as well as rotational motion. Rectilinear ಮತ್ತು ರೊಟೇಷನಲ್ ಮೋಷನ್ಗೆ ಒಂದು ಎಕ್ಸಾಂಪಲ್ಸ್ ಕೊಡಿ, one or two. And give five examples of the motion everywhere around us. ಐದು ಉದಾಹರಣೆಗಳು ನಮ್ಮ ಸುತ್ತಮುತ್ತ ಚಲನೆ ಇದೆ ಎಂಬುದಕ್ಕೆ ಫೈವ್ ಎಕ್ಸಾಂಪಲ್ಸ್. ಇಲ್ಲೇ ಇಲ್ಲೇ ಎಷ್ಟೊಂದು ಸಿಕ್ಬಿಡುತ್ತೆ. ಇದಲ್ಲದೆ ಬೇರೆ ಎಕ್ಸಾಂಪಲ್ಸು ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರೋದು ಆದರೂ ಬರೀರಿ, ಇಲ್ಲ ನೀವು ಹೊಸದಾಗಿ ಯಾವ ಬೇರೆ ಬೇಕಾದರೂ ಬರೀ. ಓಕೆನಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಪ್ಲೇಲಿಸ್ಟ್ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋಸ್ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಸಿಕ್ಸ್ತ್ ಎಲ್ಲ ಲೆಸನ್ಸು ನಿಮಗೆ ಸಿಗುತ್ತೆ. ಓಕೆನಾ? Okay my dear student, thank you.